ಮಿತ್ರರೇ, ಇವತ್ತಿನ ಈ ಪ್ರತಿಭಟನೆ ಶಿರಾ ನಗರಕ್ಕೆ ಅಥವಾ ಶಿರಾ ತಾಲೂಕಿಗೆ ಸೀಮಿತ ಆಗಿಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ನಡೀತಾ ಇದೆ. ಉದ್ದೇಶ, ಓರ್ವ ಭ್ರಷ್ಟ ತಾನೂ ಸಹ ಬೇಲ್ ಮೇಲೆ ಇರ್ತಕ್ಕಂಥ ಎಡಿಜಿಪಿ ಚಂದ್ರಶೇಖರ್ ಅವರು ಈ ರಾಜ್ಯ ಕಂಡಂತಹ ಅತ್ಯಂತ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಇದ್ದಂತಹ ದೇವೇಗೌಡಜಿಯವರ ಪುತ್ರ ಹಾಗೂ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಅದರಲ್ಲಿ ವಿಶೇಷವಾಗಿ ಕೇಂದ್ರ ಸಚಿವರಾದಂತಹ, ಅದರಲ್ಲಿಯೂ ವಿಶೇಷವಾಗಿ ನರೇಂದ್ರ ಮೋದಿಯವರ ಕೇಂದ್ರ ಸಚಿವ ಸಂಪುಟದ ಸದಸ್ಯರಾಗಿದ್ದಂತಹ ಕುಮಾರಣ್ಣ ಅವರ ಮೇಲೆ ಆತ ಬಳಸಿರ್ತಕ್ಕಂಥ ಅವಹೇಳನಕಾರಿ ಪದವನ್ನ ವಾಪಸ್ ಪಡೆಯಬೇಕು ಮತ್ತೆ ಬೇಷರತ್ತು ಕ್ಷಮೆ ಕೇಳಬೇಕು ಹಾಗೂ ಈ ಸರ್ಕಾರ ಅವರನ್ನ ಈ ರಾಜ್ಯದ ಸೇವೆಯಿಂದ ಮುಕ್ತಿಗೊಳಿಸಬೇಕು ಅಂತ ಒತ್ತಾಯ ಮಾಡಲಿಕ್ಕೆ ಇವತ್ತು ನಾವೆಲ್ಲ ನಮ್ಮ ಪಕ್ಷ ಇಡೀ ರಾಜ್ಯಾದ್ಯಂತ ಈ ಪ್ರತಿಭಟನೆ ನಡೆಸ್ತಾ ಇದೆ. ಬಹುಶಃ ನಿನ್ನೆ ಈ ರಾಜ್ಯದ ಗೃಹ ಸಚಿವರ ಮಾತನ್ನ ನೀವು ನೋಡಿದ್ರಿ, ಈ ರಾಜ್ಯದ ಮುಖ್ಯಮಂತ್ರಿಗಳ ಮಾತನ್ನ ಮಾಧ್ಯಮದ ಮೂಲಕ ನೀವೆಲ್ಲ ಗಮನಿಸಿದ್ರಿ. ಚಂದ್ರಶೇಖರ್ ಅವರು ಹೇಳಿದ ಮಾತಲ್ಲಿ ಏನ್ ತಪ್ಪಿದೆ? ಬಹುಶಃ ಇದು ಅವರ ಅತ್ಯಂತ ಹೀನ ಸ್ಥಿತಿಯನ್ನ ತೋರಿಸ್ತದೆ ಅಂದ್ರೆ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ದಿನಗಳನ್ನ ಎಣಿಸಿರ್ತಕ್ಕಂಥ ಈ ಸರ್ಕಾರಕ್ಕೆ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸ್ತಿರುವ ಜನತಾದಳ ಒಂದು ಎಚ್ಚರಿಕೆಯನ್ನ ಕೊಡ್ತದೆ. ಇವರ ಇರೋವರೆಗೆ ಎಷ್ಟು ದಿನ ಇರ್ತೀರೋ ಗೊತ್ತಿಲ್ಲ, ಇನ್ನು ಯಾವ್ಯಾವ ಹಗರಣಗಳಲ್ಲಿ ಯಾವ್ಯಾವ ಸಚಿವರು ಎಲ್ಲಿಗೆ ಹೋಗ್ತಾರೋ ಮನೆಗೆ ಹೋಗ್ತಾರೋ ಗೊತ್ತಿಲ್ಲ. ನೀವು ಇನ್ನು ಮುಂದೆ ಮಾತನಾಡುವಾಗ ಎಚ್ಚರಿಕೆಯಿಂದ ವಹಿಸ್ಬೇಕು, ಎಚ್ಚರಿಕೆಯಿಂದ ವಹಿಸ್ಬೇಕು ಅನ್ನೋ ಅಂತ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೇವೆ. ಏನೋ ಒಬ್ಬ ಭ್ರಷ್ಟ ಎಡಿಜಿಪಿ ಅವರನ್ನ ಈ ರಾಜ್ಯ ಸರ್ಕಾರದ ಯಾವುದೇ ಸಚಿವರುಗಳು ಕುಮಾರಣ್ಣ ಅವರ ಮೇಲೆ ಆಪಾದನೆ ಮಾಡಲಿಕ್ಕೆ ಅಥವಾ ಸಮರ್ಥವಾಗಿ ಅವರನ್ನ ಎದುರಿಸಲಿಕ್ಕೆ ಆಗಲಾರದಂತಹ ಅಸಹಾಯಕ ಸ್ಥಿತಿಗೆ ಇವತ್ತು ಈ ರಾಜ್ಯ ಸರ್ಕಾರ ಹೋಗಿದೆ. ಅಧಿಕಾರಿಗಳ ಮೂಲಕ ತನ್ನ ನೀಚ ಪ್ರದರ್ಶನವನ್ನ, ಅಸಹಾಯಕ ಅಸಹಾಯಕತೆಯನ್ನ ಪ್ರದರ್ಶನ ಮಾಡ್ತಾ ಇದೆ. ಹಾಗಾಗಿ ನಾವು ಈ ಮೂಲಕ ತಹಶೀಲ್ದಾರ್ ಅವರ ಮೂಲಕ ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡ್ಲಿಕ್ಕೆ ಮಾಡ್ತೇವೆ, ಮತ್ತೆ ಅವರಿಗೆ ಮೆಮೊರಂಡಮ್ ಅನ್ನ ಕೊಡ್ತೇವೆ. ನೀವು ಈ ರಾಜ್ಯದ ಎಡಿಜಿಪಿ ಅವರನ್ನ, ಲೋಕಾಯುಕ್ತ ಎಡಿಜಿಪಿ ಅವರು ವಿಶೇಷವಾಗಿ ಆತನ ಮೇಲೇನೆ ಬೇಲಲ್ಲಿದ್ದಾರೆ, ಕುಮಾರಣ್ಣ ಬೇಲಲ್ಲಿದ್ದಾರೆ ಅಂತ ಹೇಳ್ತಾರೆ ಮಹಾನ್ ಭಾವ. ಅವರ ವಿರುದ್ಧ ಸಮಗ್ರ ತನಿಖೆ ಆಗಬೇಕು ಅಂತ ಒತ್ತಾಯವನ್ನು ಮಾಡ್ತೇವೆ.
ಈ ದಿನ ಈ ಸ್ಟ್ರೈಕ್ನಲ್ಲಿ ಪಾಲ್ಗೊಂಡಿರುವ ನಮ್ಮೆಲ್ಲ ಪಕ್ಷದ ಮುಖಂಡರೇ, ಎಷ್ಟು ವಿಪರ್ಯಾಸ ಅಂತಂದ್ರೆ, ಇತಿಹಾಸ ಕಂಡ ರಾಜಕಾರಣಿ ದೇವೇಗೌಡರು, ದೇವೇಗೌಡರ ಕುಟುಂಬದ ಕುಮಾರಸ್ವಾಮಿ ಅವರದ ಒಂದೇ ಒಂದು ಹಗರಣನ ಬಯಲಾಗದ ಸಾಧ್ಯವಾದ ಕಾಂಗ್ರೆಸ್ ಸರ್ಕಾರ ಒಬ್ಬ ಅಧಿಕಾರಿ ಮುಂದ್ಬಿಟ್ಟು ಸ್ವಚ್ಛತೆ ಮಾತಾಡ್ತಿರೋದು ನಿಜವಾಗ್ಲೂ ಖಂಡನೀಯ. ಆದ್ರೆ ಅಧಿಕಾರಿ ಚಂದ್ರಶೇಖರ್ ಅವರು ಏನು ಎಮ್ಮೆ ಇದು ಹಂದಿಗೊಳಿಸಿದಾರಲ್ಲ, ನಿಜ ಅದು. ಯಾಕೆಂದ್ರೆ ಕಾಂತಾರ ಪಿಕ್ಚರ್ ನಲ್ಲಿ ಒಬ್ಬ ರಾಜನ ಸನ್ಮಾನ ಮಾಡಿ ವರಾಹಸ್ವಾಮಿ, ಅದೇ ರೀತಿ ಸಿದ್ದರಾಮಯ್ಯ ಸರ್ಕಾರ ಮಾಡೋದಕ್ಕೆ ವರಾಹ ವರಾಹ ತರ ಕುಮಾರಸ್ವಾಮಿ ಹೊರಟಿದ್ದಾರೆ. ಸಿದ್ದರಾಮಯ್ಯರಿಂದ ಈಗ ಕೌಂಟರ್ ಅವರ್ಸ್ ಅಷ್ಟೇನೆ. ಸಿದ್ದರಾಮಯ್ಯ ರಾಜೀನಾಮೆ ಕುಮಾರಸ್ವಾಮಿ ಒತ್ತಾಯ ಮಾಡಿರ್ಲಿಲ್ಲ. ಇವತ್ತಿಂದ ಶುರುವಾಗುತ್ತೆ ಸಿದ್ದರಾಮಯ್ಯ ಅವರಿಗೆ ವರಾಹಸ್ವಾಮಿ ರೂಪದಲ್ಲಿ ಕುಮಾರಸ್ವಾಮಿ ಬರ್ತಾರೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.